ಈ ದಿನ ನಾವಿಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತಾಡುವಂತ ವಿಷಯ ಏನಂತ ಹೇಳಿದ್ರೆ, ಸಿದ್ಧಾರ್ಥ ಶಿಕ್ಷಣ ಸಂಸ್ಥೆಗಳು ತುಮಕೂರಲ್ಲಿ ಶಿಕ್ಷಣದ ಭೀಷ್ಮ ಅಂತಲೇ ಖ್ಯಾತಿಯಾಗಿರುವಂತ ದಿವಂಗತ HM ಗಂಗಾಧರಯ್ಯನವರು, ಅಂದ್ರೆ ಪರಮೇಶ್ವರ್ ಅವ್ರ ತಂದೆ, ಆರಂಭ ಮಾಡಿದ್ದು ಹೇಗೆ, ಎಷ್ಟು ಕಷ್ಟಪಟ್ಟರು, ಎಷ್ಟು ಕಠಿಣ ಪರಿಶ್ರಮ ತೆಗೆದುಕೊಂಡ್ರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಿರ್ತಕ್ಕಂಥ ವಿಷಯ. ಪರಮೇಶ್ವರ್ ಅವರು ಇನ್ನೂ ವಿದ್ಯಾರ್ಥಿಯಾಗಿದ್ದಾಗಲೇ ಈ ಸಂಸ್ಥೆಗಳನ್ನ ಬಹಳ ದೊಡ್ಡ ಗುರಿಯನ್ನಿಟ್ಕೊಂಡು ಅಂತಾರಾಷ್ಟ್ರ ಖ್ಯಾತಿ ಪಡೀತಕ್ಕಂಥ ಸಂಸ್ಥೆಗಳನ್ನ ಪ್ರಾರಂಭ ಮಾಡ್ಕೊಂಡು ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲೂ ಭಿಕ್ಷೆ ಬೇಡಿ ಆ ಹಣದ ಮೂಲಕ ಗಂಗಾಧರನವರು ಈ ಸಂಸ್ಥೆಗಳನ್ನ ಕಟ್ಟಿದ್ರು. ಇವತ್ತು ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ, ವಿಶೇಷವಾಗಿ ಕರ್ನಾಟಕದ ಜನತೆ ಬಹಳ ಹೆಮ್ಮೆ ಪಡ್ತಕ್ಕಂಥ ಸಂಸ್ಥೆಗಳಾಗಿ ಬೆಳೆದಾವೆ. ಡಾಕ್ಟರ್ ಜಿ ಪರಮೇಶ್ವರ್ ಅವರ ತಂದೆ ನಿಧನರಾದರು. ಅವರಿದ್ದಾಗ ಮೆಡಿಕಲ್ ಕಾಲೇಜು, ಇಂಜಿನಿಯರಿಂಗ್ ಕಾಲೇಜು, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೈಸ್ಕೂಲ್ಗಳು, ಪ್ರೈಮರಿ ಸ್ಕೂಲ್ಗಳು ಎಲ್ಲ ಪ್ರಾರಂಭ ಮಾಡಿದ್ರು. ನಿಮಗೆ ಮೈಸೂರಲ್ಲಿದೆ, ಕೋಲಾರದಲ್ಲಿದೆ, ತುಮಕೂರಲ್ಲಿದೆ, ಈ ರೀತಿ ಅನೇಕ ಜಿಲ್ಲೆಗಳಲ್ಲಿ ಸಂಸ್ಥೆಗಳನ್ನ ಕಟ್ಟಿದ್ದಾರೆ. ಮುಖ್ಯ ಕಾರಣ ಏನು ಅಂತ ಹೇಳಿದ್ರೆ, ಕತ್ತಲ ಜಗತ್ತಲ್ಲಿರ್ತಕ್ಕಂಥ ದಲಿತ ಲೋಕಕ್ಕೆ ಅಕ್ಷರ ಜ್ಞಾನ ಕಲಿಸ್ಬೇಕು ಅನ್ನೋದು ಅವರ ಬಹಳ ಪರಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಶಯನೂ ಆಗಿತ್ತು. ಅದನ್ನೇ ಗಂಗಾಧರಯ್ಯನವರು ತಮ್ಮದೇ ಆದಂತಹ ಶೈಲಿಯಲ್ಲಿ ಸಂಸ್ಥೆಗಳನ್ನ ಕಟ್ಟಿದ್ರು. ಅವರ ನಿಧನದ ನಂತರ ಆ ಪರಮೇಶ್ವರ್ ಅವರ ಅಣ್ಣ ಡಾಕ್ಟರ್ ಶಿವಪ್ರಸಾದ್ ಮುನ್ನಡೆಸಿದ್ರು. ಈಗ ಜಿ ಪರಮೇಶ್ವರ್ ಅವರು ಅದನ್ನ ವಿಸ್ತರಣೆ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಈಗ ನೆಲಮಂಗಲದಲ್ಲಿ ಒಂದು ಕ್ಯಾಂಪಸ್ ಕಟ್ಟಿದ್ದಾರೆ. ಈ ವಿಸ್ತರಣೆ ಕೆಲಸ ಯಾವಾಗ ಪ್ರಾರಂಭ ಮಾಡಿದ್ರು ಆಗ್ಲೇನೆ ಇನ್ಕಮ್ ಟ್ಯಾಕ್ಸ್ ರೈಡ್ ಆಯ್ತು, ಕ್ಲೀನ್ ಚಿಟ್ ಬಂತು. ಈಗ ಸಿದ್ಧಾರ್ಥ ಎಜುಕೇಶನ್ ಸಂಸ್ಥೆಗಳ ಮೇಲೆ ಮಾಡಿರ್ತಕ್ಕಂಥ ಇಡಿ ರೈಡ್ ಏನಿದೆ, ಇದು ಕೂಡ ದುರುದ್ದೇಶದ ಪೂರ್ವಕವಾಗಿದೆ. ಇದೊಂದು ಷಡ್ಯಂತ್ರ. ಇದು ಎಲ್ಲಿವರೆಗೂ ಹೋಗುತ್ತಂತ ಹೇಳಿದ್ರೆ, ಇದೇ ಕರ್ನಾಟಕದಲ್ಲಿರ್ತಕ್ಕಂಥ ಬೇರೆ ಬೇರೆ ರಾಜಕೀಯ ಮುತ್ಸದ್ದಿಗಳೆಲ್ಲ ಇದ್ರ ಬಗ್ಗೆ ಮಾತಾಡಿದ್ದಾರೆ. HD Kumaraswamy ಅವರು ಮಾತಾಡಿದ್ದಾರೆ, ಹಾಗೇನೆ ಪ್ರಹ್ಲಾದ್ ಜೋಶಿ ಅವರು ಮಾತಾಡಿದ್ದಾರೆ, ಬೇರೆ ಬೇರೆ ರಾಜಕೀಯ ರಾಜಕಾರಣಿಗಳೆಲ್ಲರೂ ಕೂಡ ಮಾತಾಡ್ತಾ ಇದ್ದಾರೆ. ನಮ್ಮ ದಲಿತ ಸಂಘಟನೆಗಳ ಒಕ್ಕೂಟ ಮೊಟ್ಟ ಮೊದಲನೇದಾಗಿ ಈ ದಾಳಿ ಏನಿದೆ ಇದು ದುರುದ್ದೇಶಪೂರಿತವಾಗಿರ್ತಕ್ಕಂಥದ್ದು ಮತ್ತು ರಾಜಕೀಯ ಷಡ್ಯಂತ್ರವನ್ನ ಇಲ್ಲಿ ರೂಪಿಸೋದಕ್ಕೆ ಎಲ್ಲ ಸಿದ್ಧತೆ ಮಾಡ್ತಾ ಇರ್ತಕ್ಕಂಥದ್ದು. ಡಾಕ್ಟರ್ ಜಿ ಪರಮೇಶ್ವರ್ ಈ ಶಿಕ್ಷಣ ಸಂಸ್ಥೆಗಳ ಮಾಲೀಕರಾಗಿದ್ದುಕೊಂಡು ಬರೀ ಶಿಕ್ಷಣ ಸಂಸ್ಥೆಗಳ ಮೇಲೆ ದಾಳಿ ನಡೆಸಿದ್ರೆ ಅವರ ನಾಯಕತ್ವವನ್ನು ಕುಗ್ಗಿಸ್ತಕ್ಕಂಥ ಬಹಳ ದೊಡ್ಡ ಸಂಚು ಇಲ್ಲಿ ನಡೆದಿದೆ. ಅದಕ್ಕೆ ಕಾರಣ ಯಾರು, ಏನು ಎತ್ತ ಅಂತೇಳಿ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಈ ದಾಳಿ ಮೂಲಕ ಶಿಕ್ಷಣ ಸಂಸ್ಥೆಗಳು ಯಾರೇ ದಲಿತ ಸಂಘ, ದಲಿತ ಮುಖಂಡರು ಮಾಡ್ತಕ್ಕಂಥ ಶಿಕ್ಷಣ ಸಂಸ್ಥೆಗಳ ಮೇಲೆ ಈ ರೀತಿ ದಾಳಿ ನಡೆಸಿದ್ರೆ ಮುಂದಿನ ಪೀಳಿಗೆಗೆ ನಾವು ಶಿಕ್ಷಣ ಸಂಸ್ಥೆಗಳನ್ನು ಮಾಡಲೇಬಾರ್ದು ಅಂತೇಳಿ ಆ ಒಂದು ಮಾನಸಿಕ ಒತ್ತಡ ಕ್ರಿಯೇಟ್ ಆಗುತ್ತಲ್ಲ, ಅದರ ಭಾಗವಾಗಿ ಈ ಷಡ್ಯಂತ್ರ ನಡೆದಿರುವಂತದ್ದನ್ನ ನಾವೆಲ್ಲರೂ ಒಕ್ಕೊರಲಿಂದ ಖಂಡಿಸ್ತಾ ಇದೀವಿ. ಪ್ರತಿ ಜಿಲ್ಲೆಗೂ ಹೋಗ್ತೀವಿ. ದಲಿತ ಜನಾಂಗವು ಇದರ ವಿರುದ್ಧ ದಂಗೆ ಏಳ್ತಕ್ಕಂಥ ಎಲ್ಲಾ ಸಾಧ್ಯತೆಗಳಿದೆ ಅಂತ ಹೇಳಿ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. ಪರಮೇಶ್ವರ್ ಅವರು ಮುಖ್ಯಮಂತ್ರಿಯ ಏನು ಸ್ಥಾನ ಅಲಂಕರಿಸಕ್ಕೆ ಎಲ್ಲ ಸಿದ್ಧತೆಯಲ್ಲಿ ಇದ್ದಾರೆ. ಅದು ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಸಿದ್ದರಾಮಯ್ಯ ಅವರು 2 ವರ್ಷ, 2.5 ವರ್ಷ ಮುಗೀತಾ ಇದ್ದಂಗೆನೆ ನಮ್ಮ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಎಲ್ಲಾ ರೀತಿಯಲ್ಲೂ ಸಜ್ಜನಿಕೆ ಇರ್ತಕ್ಕಂಥವ್ರು, ಎಲ್ಲಾ ರೀತಿಯ ಅರ್ಹತೆ ಇರ್ತಕ್ಕಂಥವ್ರು, ದಲಿತ ಜನಾಂಗದ ಓಟನ್ನ ಪಡೆದಂತ ಕಾಂಗ್ರೆಸ್ ಈಗಲಾದ್ರೂ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ಸಿದ್ಧತೆ ಚಿಂತನೆ ಇರಬೇಕಾದ್ರೆ ಈ ಒಂದು ದಾಳಿ ನಡೆದಿರ್ತಕ್ಕಂಥದ್ದು ಅವ್ರ ಮುಖಕ್ಕೆ ಮಸಿ ಬಳಿತಕ್ಕಂಥದ್ದು, ಅವ್ರ ನಾಯಕತ್ವಕ್ಕೆ ಮಸಿ ಬಳಿತಕ್ಕಂಥ ಒಂದು ಷಡ್ಯಂತ್ರ ನಡೆದಿದೆ. ಇದನ್ನು ಕೂಡ ನಾವು ತೀವ್ರವಾಗಿ ಖಂಡಿಸ್ತೀವಿ. ಕಾಂಗ್ರೆಸ್ ಪಕ್ಷ ವಿಶೇಷವಾಗಿ ಹೈಕಮಾಂಡ್ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಇದನ್ನ ಗಂಭೀರವಾಗಿ ಪರಿಗಣಿಸದೆ ಮತ್ತೇನಾದ್ರೂ ಇವರು ಚಿಂತನೆಗಳಿದ್ರೆ, ಅಂದ್ರೆ ಯಾರು ದೂರು ಕೊಟ್ಟಿದ್ದಾರೆ ಅದು ಕಾಂಗ್ರೆಸ್ನವರೇ ಇದ್ದಾರೆ, ಯಾರು ಷಡ್ಯಂತ್ರ ನಡೆಸಿದ್ದಾರೆ ಅದು ಕಾಂಗ್ರೆಸ್ನವರೇ ಇದ್ದಾರೆ, ಇವೆಲ್ಲವೂ ಇದ್ದಾಗ ಹೈಕಮಾಂಡ್ ಇದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಲಿಲ್ಲ ಅಂತ ಹೇಳಿದ್ರೆ, ಯಾರು ಷಡ್ಯಂತ್ರ ರೂಪಿಸಿದ್ದಾರೆ ಅಂತೇಳಿ ತೀರ್ಮಾನ ಮಾಡಲಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ದೊಡ್ಡ ದುರಂತ ಕಾದಿದೆ. ಕಾಂಗ್ರೆಸ್ ಪಕ್ಷ ಮುಂದಿನ ದಿನಗಳಲ್ಲಿ ದಲಿತರ ವಿರುದ್ಧವಾಗಿ ನಡೀತಾ ಇರ್ತಕ್ಕಂಥ ಈ ಷಡ್ಯಂತ್ರವನ್ನ ದಲಿತರು ಜಾಗೃತರಾಗ್ತಾರೆ ಮತ್ತು ಕಾಂಗ್ರೆಸ್ ಅಧಿಕಾರಕ್ಕೆ ಬರುವಂತದ್ದು ಬಹಳ ಕಷ್ಟ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನ ದಲಿತ ಸಂಘಟನೆಗಳ ಪರವಾಗಿ ಈ ರೀತಿ ಅನೇಕ ದಲಿತ ಸಂಘಟನೆಗಳು ರಾಜ್ಯ ಮಟ್ಟದಲ್ಲಿ ಇವತ್ತು ಇಲ್ಲಿ ಸೇರಿದ್ದೇವೆ.